ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದೀಗ ನೀವು ನೋಡ್ತಿದ್ದೀರಾ ಉಪ್ಪೆ ನ್ಯೂಸ್, ನಾನು ನಿಮ್ಮ ಪ್ರಿಯ. ಬೀದರ್ ಜಿಲ್ಲೆಯ ಮನ್ನಾಏಖೇಳಿ ಪೊಲೀಸರಿಂದ ಒಂದು ಲಕ್ಷಕ್ಕೂ ಅಧಿಕ ಮೌಲ್ಯದ ಗಾಂಜಾ, ಒಂದು ಮೊಬೈಲ್ ವಶ, ಒಬ್ಬ ಆರೋಪಿತನ ಬಂಧನ. ಪ್ರದೀಪ್ ಗುಂಟಿ ಐಪಿಎಸ್ ಪೊಲೀಸ್ ವರಿಷ್ಠಾಧಿಕಾರಿಗಳು ಬೀದರ್ ಜಿಲ್ಲೆಯವರ ನೇರ ಮಾರ್ಗದರ್ಶನದ ಮತ್ತು ನಿರ್ದೇಶನದಂತೆ ಹಾಗೂ ಹುಮನಾಬಾದ್ ಉಪವಿಭಾಗದ ಉಪಾಧ್ಯಕ್ಷರಾದಂತಹ ಜೆಎಸ್ ನ್ಯಾಮೇಗೌಡ, ಶ್ರೀನಿವಾಸ್ ಅಲ್ಲಾಪುರ್, ಸಿಪಿಐ ಚಿಟಗುಪ್ಪ ವೃತ್ತರವರ ಮುಂದಾಳತ್ವದಲ್ಲಿ ಮನ್ನಾಏಖೇಳಿ ಪೊಲೀಸ್ ಠಾಣೆಯ ಪಿಎಸ್ಐ ಮಹೇಂದ್ರ ಕುಮಾರ್ ಅವರು ತಮ್ಮ ಠಾಣೆಯ ಸಿಬ್ಬಂದಿಯವರೊಂದಿಗೆ ಮೇನ್ಕೆರ ಗ್ರಾಮದ ಬೊಮ್ಮಗೊಂಡೇಶ್ವರ ವೃತ್ತದ ಹತ್ರ ಅಕ್ರಮವಾಗಿ ಗಾಂಜಾ ಸಾಗಾಟ ಮಾಡುತ್ತಿದ್ದ ಮಾಹಿತಿಯಂತೆ ಪಿಎಸ್ಐ ಅವರು ತಮ್ಮ ತಂಡದವರೊಂದಿಗೆ ಆರೋಪಿತರ ಮೇಲೆ ದಾಳಿಯನ್ನ ಮಾಡಿ ಆರೋಪಿತನನ್ನ ಸಾಗಿಸುತ್ತಿದ್ದಂತಹ ಒಂದು ಪಾಯಿಂಟ್ ಐದುನೂರ ನಲವತ್ತು ಕೆಜಿ ಗಾಂಜಾ, ಅಕ್ಕಿ ಒಂದು ಪಾಯಿಂಟ್ ಐವತ್ತು ರೂಪಾಯಿಯ ಮೌಲ್ಯದ್ದು ಮತ್ತು ಅವನ ವಶದಿಂದ ಒಂದು ಮೊಬೈಲ್ ಅಂಕಿಅಂಶದಲ್ಲಿ ಎಂಟುನೂರು ರೂಪಾಯಿ, ಹೀಗೆ ಒಟ್ಟು ಅಂಕಿಅಂಶದಲ್ಲಿ ಒಂದು ಲಕ್ಷ ಐವತ್ತು ಸಾವಿರದ ಎಂಟುನೂರು ರೂಪಾಯಿ ಮೌಲ್ಯದ್ದುಗಳನ್ನು ವಶಪಡಿಸಿಕೊಂಡು ಆರೋಪಿತನ ವಿರುದ್ಧ ಪ್ರಕರಣವನ್ನು ದಾಖಲಿಸಿಕೊಂಡು ಕಾನೂನು ರೀತಿ ಕ್ರಮ ಕೈಗೊಳ್ಳಲಾಗಿದೆ. ದಾಳಿಯಲ್ಲಿ ಶ್ರಮಿಸಿದಂತಹ ಮನ್ನಾಏಖೇಳಿ ಪೊಲೀಸ್ ಠಾಣೆಯ ಅಧಿಕಾರಿ ಮತ್ತು ಸಿಬ್ಬಂದಿಯವರ ಕಾರ್ಯಕ್ಕೆ ಶ್ಲಾಘಿಸಲಾಗಿದೆ. ಬೀದರ್ ಜಿಲ್ಲೆಯ ಗಾಂಜಾ ಮುಕ್ತ ಜಿಲ್ಲೆಯನ್ನಾಗಿಸಲು ಜಿಲ್ಲೆಯ ಪೊಲೀಸರ ಕಾರ್ಯಾಚರಣೆ ಸದಾ ಮುಂದುವರೆದಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಿತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಉಪ್ಪೆ ನ್ಯೂಸ್.
ಔರಾದ್ ಪೊಲೀಸ್ ಸ್ಟೇಷನಲ್ಲಿ ಕೂಡ ನಮ್ಮ ಔರಾದ್ ಹಾಗೂ ಬಾಲ್ಕಿ ಸಬ್ ಡಿವಿಷನ್ ಪೊಲೀಸರು ಒಂದು ಆಮ್, ಆ, ಒಂದು ಗಾಂಜಾ ರೇಡ್ ಮಾಡಿದ್ದಾರೆ. ಸುಮಾರು ಇಬ್ಬರು ಬೈಕ್ ಮೇಲೆ ಆ, ಐದು ಕೆ ಜಿ ಗಾಂಜಾವನ್ನು ಸಾಗಣೆ ಮಾಡ್ತಿರುವಾಗ ನಮ್ಮವರು ಖಚಿತ ಮಾಹಿತಿ ಮೇರೆಗೆ ಅವರನ್ನು ಹಿಡಿದಿದ್ದಾರೆ. ಐದು ಕೆ ಜಿ ಗಾಂಜಾನು ಕೂಡ ವಶಕ್ಕೆ ಪಡೆದಿದ್ದಾರೆ, ಬೈಕನ್ನು ಕೂಡ ವಶಕ್ಕೆ ಪಡೆದಿದ್ದಾರೆ. ಆಮ್, ಹಾಗೂ ಮನ್ನಾಏಖೇಳಿ ಪೊಲೀಸರು ಕೂಡ ಒಂದೂವರೆ ಕಿಲೋ ಗಾಂಜಾವನ್ನು ನಿನ್ನೆ ಒಬ್ಬ ವ್ಯಕ್ತಿ ಕಡೆಯಿಂದ ವಶಕ್ಕೆ ಪಡೆದು ಅವರ ಮೇಲೇನೂ ಕೂಡ ಕೇಸ್ ದಾಖಲಿಸಿದ್ದಾರೆ. ಅವರನ್ನು ಕೂಡ ದಸ್ತಗಿರಿ ಮಾಡಿದ್ದಾರೆ. ನೋಡಿ, ಎನ್ ಡಿ ಪಿ ಎಸ್ ಕೇಸಲ್ಲಿ ಬೇಲ್ ಸಿಗೋದು ಕೂಡ ಕಷ್ಟ ಆಗ್ತದೆ. ಆ, ಅದೇ ರೀತಿ habitual N D P S ಅಪರಾಧಿಗಳು ಯಾರಿದ್ದಾರೆ ಅವರ ಬ- ಬಗ್ಗೆನೂ ಕೂಡ ನಾವು ತುಂಬ ಇದು ಕಠಿಣವಾದಂಥ ಕ್ರಮವನ್ನು ಕೈಗೊಳ್ಳಬೇಕಂತಿದ್ದೇವೆ. ಈಗಾಗಲೇ ಆ, ಸುಮಾರು ಜನರನ್ನು ನಾವು ಗಡಿಪಾರು ಮಾಡಿದ್ದೇವೆ, ಗಡಿಪಾರು ಮಾಡ್ತೇವೆ ಕೂಡ ಇನ್ನು ಮುಂದೆ ಕೂಡ. ಸೊ ಟೋಟಲಿ ಅವರ ಆ, ಜೀವನ ಕೂಡ ಕಷ್ಟ ಆಗ್ತದೆ. ದಯವಿಟ್ಟು ಆ, ಕಾನೂನು ವಿರುದ್ಧ ಅಥವಾ ಈ ರೀತಿ ಅನೈತಿಕ ಚಟುವಟಿಕೆಗಳಲ್ಲಿ ಭಾಗಿಯಾಗಬೇಡ ಅಂತ ನಾನು ಆ, ವಿನಂತಿಸ್ಕೊಳ್ತಾ ಇದ್ದೇನೆ.
ಇದು ಎಲ್ಲಿಂದ ಎಲ್ಲಿಗೆ ಹೋಗ್ತಾ ಇದೆ ಸರ್ ಗಾಂಜಾ ಇದು?
ಮಾಹಿತಿ ಮೇರೆಗೆ ಅಷ್ಟು ಮಾಲನ್ನು ನಾವು ಸೀಸ್ ಮಾಡಿ ನಿನ್ನೆ ಎನ್ ಡಿ ಪಿ ಎಸ್ ಪ್ರಕರಣ ದಾಖಲು ಮಾಡ್ಕೊಳ್ತೇವೆ. ಇದು ಎಂ ಆರ್ ಪಿ ರೇಟ್ ಪ್ರಕಾರ ನೋಡಿದ್ರೆ ಒಂದು ಲಕ್ಷ ಮೂವತ್ತು ಸಾವಿರ ಇದೆ ಟೋಟಲ್ ಮಾಲ್. ಅದೇ ಇವರು ಏನ್ ಮಾಡ್ತಾರೆ ಅಂದ್ರೆ ಇದೇ.